Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಒಂದು ಸಿಂಪಲ್ ವ್ಲಾಗ್ ಆಗಿರುತ್ತೆ. ಆ್ಯಂಡ್ ಈ ವ್ಲಾಗಲ್ಲಿ ನೀವು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿರ್ತಕ್ಕಂತಹ ಕ್ವೆಶನ್ಸಿಗೆ ಆನ್ಸರ್ ಮಾಡ್ತಾ ಇದ್ದೀನಿ. ತುಂಬ ಜನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ ಕೇಳಿದ್ದೀರಾ, YouTube payment ಬಂತಾ, ಎಷ್ಟು ಬಂತು, ಏನು, ಹಾಗೆ ಅದ್ರ ಬಗ್ಗೆ ಡೀಟೇಲ್ಸ್ ಹೇಳಿ ಅಂತ ನನಗೆ ಎಲ್ಲಿ ಹೋದರೂ ಕೇಳ್ತಾನೆ ಇದ್ದೀರಾ. ಸೊ ಹಾಗಾಗಿ ಈ ವ್ಲಾಗಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆ ಎದ್ಬಿಟ್ಟು ನಾನೇ ಎಲ್ಲ ಮುಗಿಸಿ ನನ್ನ ಸ್ಕಿನ್ ಕೇರ್ ರೊಟೀನ್ನ ಕಂಪ್ಲೀಟ್ ಮಾಡಿದೆ. ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಚಿಕನ್ ತೊಗೊಂಡು ಬಂದಿದ್ರು. ಹಾಗಾಗಿ ಚಿಕನ್ ಮಾಡೋಣ ಅಂತೇಳಿ ನಾನು ಅಡುಗೆ ಮನೆಗೆ ಹೋದೆ. ನಾನು ಮಾರ್ನಿಂಗ್ ಟಿಫನ್ ಎಲ್ಲ ಮಾಡಿರಲಿಲ್ಲ. ಸೊ ಇವತ್ತು ನಮ್ಮದು ಅಡುಗೆ ಕೊಯ್ಯೋಕೆ ಹೋಗಿದ್ರು, ಹಾಗಾಗಿ ಕೆಲಸದವರೆಲ್ಲ ತುಂಬ ಜನ ಇದ್ರು ಅಂತೇಳಿ ನಮ್ಮ ಮಮ್ಮಿನೇ ಟಿಫನ್ ಮಾಡಿದ್ರು, ಅವರಿಗೂ ನಮಿಗೂ ಎಲ್ಲರಿಗೂ. ಸೊ ಹಾಗಾಗಿ ನಾನು ಮಧ್ಯಾಹ್ನ ಲಂಚ್ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಸೊ ಇವಾಗ ಚಿಕನ್ ಕಟ್ ಮಾಡ್ತಾ ನಾನು ನಿಮ್ಮೆಲ್ಲರ ಕ್ವೆಶನ್ಸಿಗೂ ಆನ್ಸರ್ ಮಾಡ್ತೀನಿ. ಸೊ ಫಸ್ಟ್ ಕ್ವೆಶನ್ ಬಂದ್ಬಿಟ್ಟು, ನಿಮ್ಮ ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಆಯಿತಾ? ಎಸ್, ಹೌದು, ನನ್ನ ಯೂಟ್ಯೂಬ್ ಚಾನಲ್ ಕಂಪ್ಲೀಟಾಗಿ ಮಾನಿಟೈಸೇಷನ್ ಆಗಿದೆ. ಅಂದರೆ ಫೋರ್ ತೌಸಂಡ್ ವಾಚ್ ಅವರ್ಸ್ ಹಾಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದೆ. ಸೆಕೆಂಡ್ ಕ್ವೆಶನ್, ನಿಮಗೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆನಾ? ಹೌದು, ನನಗೆ ಆಲ್ರೆಡಿ ಅರ್ನಿಂಗ್ ಸ್ಟಾರ್ಟ್ ಆಗಿದೆ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಈಗ ಡಾಲರ್ಸ್ ಕಲೆಕ್ಟ್ ಆಗ್ತಾ ಇದೆ. ಥರ್ಡ್ ಕ್ವೆಶನ್, ಫಸ್ಟ್ ಪೇಮೆಂಟ್ ಬಂತಾ? ಇಲ್ಲ, ನನಗಿನ್ನ ಫಸ್ಟ್ ಪೇಮೆಂಟ್ ಬಂದಿಲ್ಲ. ಫೋರ್ತ್ ಕ್ವೆಶನ್, ಫಸ್ಟ್ ಪೇಮೆಂಟ್ ಬಂದರೆ ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ ಅಂತ ನನಗೆ ಹೇಗೆ ಗೊತ್ತಿರುತ್ತೆ? ಆ್ಯಕ್ಚುಲಿ ಫಸ್ಟ್ ಯೂಟ್ಯೂಬ್ ರೂಲ್ಸಲ್ಲಿ ಟೆನ್ ಡಾಲರ್ಸ್ ಕಲೆಕ್ಟ್ ಆದಮೇಲೆ ಗೂಗಲ್ ಆಡ್ಸೆನ್ಸ್ ಪಿನ್ ಅಂತೇಳಿ ಒಂದು ಪಿನ್ ಕಳಿಸ್ತಾರೆ. ಆ ಪಿನ್ನ ಎಂಟರ್ ಮಾಡಿದರೆ ಯೂಟ್ಯೂಬಿಂದು ಎಲ್ಲ ರೂಲ್ಸು ಕೂಡ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಅದಾದಮೇಲೆ ಹಂಡ್ರೆಡ್ ಡಾಲರ್ಸ್ ಕಂಪ್ಲೀಟ್ ಆದಮೇಲೆ ನನಗೆ ಫಸ್ಟ್ ಪೇಮೆಂಟ್ ಬರುತ್ತೆ. ಫಸ್ಟ್ ಪೇಮೆಂಟ್ ಬಂದಮೇಲೆ ಖಂಡಿತ ವ್ಲಾಗ್ ಮಾಡಿ ತಿಳಿಸ್ತೀನಿ, ಓಕೆನಾ? ಈಗ ಚಿಕನ್ ಎಲ್ಲ ನೀಟಾಗಿ ಎರಡು ಸಲ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಚಿಕನ್ ಕ್ಲೀನಾಗಿ ವಾಶ್ ಮಾಡಬೇಕು. ನಾನ್ ವೆಜ್ ಕ್ಲೀನಾಗಿ ಮಾಡಿದ್ರೇ ತಿನ್ನಂಗೆ ಅನಿಸುತ್ತೆ, ಇಲ್ಲ ತಿನ್ನಂಗಾಗಲ್ಲ. ಅಷ್ಟರಲ್ಲಿ ನನ್ನ ಹಸ್ಬೆಂಡಿಗೆ ಸ್ವಲ್ಪ ಹಶ್ವಾಗಿದೆ ಅಂತ ಇದ್ರು. ಹಾಗಾಗಿ ಅವರಿಗೆ ಜಸ್ಟ್ ಒಂದು ಸ್ವಲ್ಪ ಡ್ರೈ ಮಾಡಿಕೊಟ್ಬಿಡೋಣ ಅಂತ ಹೇಳಿ ಬೇಗ ಬೇಗ ಮಾಡ್ತಾ ಇದ್ದೆ. ಒಂದು ಬಾಣಲಿನ ಇಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಟೇಸ್ಟಿಗೋಸ್ಕರ ಅಷ್ಟೇ. ಹಾಗೆ ಒಂದು ಈರುಳ್ಳಿನ ಹೆಚ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ ಇದಕ್ಕೆ.
ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಫ್ರೈ ಆಗಬೇಕು. ನೆಕ್ಸ್ಟ್ ಅವ್ರಿಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪನೇ ಚಿಕನ್ನ ಇದಕ್ಕೆ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. Because ಬೇಗ ಆಗೋಗುತ್ತೆ, ಆಮೇಲೆ ನಿಧಾನಕ್ಕೆ ನಾನು ಬೇರೆ ನೆಕ್ಸ್ಟ್ ಎಲ್ಲ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ತಾ ಇದ್ದೀನಿ. ಒಂದು ಸ್ವಲ್ಪ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ ಚಿಕನ್ನ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ಈಗಲೇ ಉಪ್ಪು ಹಾಗೆ ಅರಿಶಿನ ಪುಡಿನ ನಾನು ಸೇರಿಸ್ಕೊಳ್ತಾ ಇದ್ದೀನಿ. Because chicken ನೀರು ಬಿಟ್ಕೊಳ್ಳುತ್ತೆ ಫ್ರೈ ಮಾಡುವಾಗ. ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕಿ ಫ್ರೈ ಮಾಡೋದ್ರಿಂದ ಅದು ತುಂಬ ಚೆನ್ನಾಗಿ ಹೀರ್ಕೊಂಡು ಟೇಸ್ಟ್ ಸೂಪರಾಗಿ ಬರುತ್ತೆ. ಚಿಕನ್ ಎಲ್ಲ ಸಪ್ಪೆ ಸಪ್ಪೆ ಥರ ಅನಿಸೋದಿಲ್ಲ. ಚಿಕ್ಕ ಮಕ್ಕಳಿದ್ರೆ ನೀವು ಈ ರೀತಿ ಟ್ರೈ ಮಾಡಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಈಗ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಕಲರ್ ನೋಡ್ತಾ ಇರ್ಬೋದು ಎಷ್ಟು ಸಖತ್ತಾಗಿದೆ, ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈಗ ಇದು ಫ್ರೈ ಆಗಿದೆ. ಸ್ವಲ್ಪ ಚಿಕನ್ ಮಸಾಲಾನ ಹಾಕೊಂಡು ನೀಟಾಗಿ ಇನ್ನೊಂದ್ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಈ ರೆಸಿಪಿ ಫಟಾಫಟ್ ಅಂತೇಳಿ ರೆಡಿ ಆಯಿತು. ಒಂಥರ ಚಿಕನ್ ಮಂಚೂರಿ ಇರುತ್ತಲ್ಲ ಅದೇ ರೀತಿ ಟೇಸ್ಟ್ ಇರುತ್ತೆ. ನಮಗೆ ಚಿಕ್ಕವರಿದ್ದಾಗ ನಮ್ಮ ಮಮ್ಮಿ ತುಂಬಾನೇ ಮಾಡ್ಕೊಡ್ತಾ ಇದ್ರು, ಇದು ಸಖತ್ ಇಷ್ಟಪಟ್ಟು ತಿಂತಾ ಇದ್ವಿ. ಈಗ ನೆಕ್ಸ್ಟ್ ಚಿಕನ್ ಡ್ರೈ ಮಾಡ್ಕೊಳ್ಳೋಣ ಅಂತೇಳಿ. ಆ್ಯಕ್ಚುಲಿ ಇದಕ್ಕೆ ನಾವು ಚಿಕನ್ ಗ್ರೀನ್ ಚಿಲ್ಲಿ ಡ್ರೈ ಅಂತಾನೆ ಹೇಳ್ತೀವಿ ನಮ್ಮ ಮನೇಲಿ. ಇದಕ್ಕೆ ಒಂದು ಸ್ವಲ್ಪ ಹಸಿರು ಮೆಣಸಿನ್ಕಾಯಿ, ಒಂದು ಈರುಳ್ಳಿ, ಒಂದು ಟೊಮ್ಯಾಟೊ, ಚಕ್ಕೆ ಲವಂಗ, ಏಲಕ್ಕಿ, ಧನಿಯಾ, ಸ್ವಲ್ಪ ಜೀರಿಗೆ, ಒಣ ಕೊಬ್ಬರಿ ಹಾಗೆ ಶುಂಠಿ ಬೆಳ್ಳುಳ್ಳಿನ ತಗೊಂಡಿದ್ದೀನಿ. ಈಗ ಒಂದು ಕಡಾಯಿನ ಗ್ಯಾಸ್ ಸ್ಟವ್ ಮೇಲೆ ಇಟ್ಕೊಂಡು ಫಸ್ಟಿಗೆ ಹಸಿರು ಮೆಣಸಿನ್ಕಾಯಿನ ಹುರ್ಕೊಳ್ತಾ ಇದ್ದೀನಿ. ನೀವು ಈ ರೀತಿ ಹಸಿರು ಮೆಣಸಿನ್ಕಾಯಿನ ಹುರ್ಕೊಂಡ್ಬಿಟ್ಟು ಮಾಡೋ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಅಂತ ಹೇಳ್ತಾ ಇರ್ತಾರೆ ಗೊತ್ತಾ, ಆ ಪ್ರಾಬ್ಲಮ್ ಬರೋದಿಲ್ಲ. ಆ್ಯಂಡ್ ಟೇಸ್ಟು ಕೂಡ ತುಂಬಾ ಚೆನ್ನಾಗಿರುತ್ತೆ. ನಿಮ್ಮ ಮನೇಲಿ ಯಾರಾದರೂ ವಯಸ್ಸಾಗಿರೋರು ಇದ್ದರೆ ಸಿಕ್ಸ್ಟಿ ಇಯರ್ಸ್ ಮೇಲ್ಪಟ್ಟವರು ಹಸಿರು ಮೆಣಸಿನ್ಕಾಯಿ ಆದಷ್ಟು ಅವಾಯ್ಡ್ ಮಾಡಿ. ಈಗ ಫ್ರೈ ಆಗಿದೆ. ಇದಕ್ಕೆ ಈರುಳ್ಳಿ ಹಾಗೆ ಟೊಮ್ಯಾಟೊ ಹಾಕ್ಕೊಂಡು ಇನ್ನೊಂದ್ಸಲ ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕು. ಈಗ ಇದಕ್ಕೆ ಉಳಿದಿರ್ತಕ್ಕಂತಹ ಎಲ್ಲ ಇಂಗ್ರೀಡಿಯೆಂಟ್ಸ್ನು ಸಹ ಸೇರಿಸ್ಕೊಂಡು ಒಂದೆರಡು ನಿಮಿಷ ಇದನ್ನು ಫ್ರೈ ಮಾಡಬೇಕು. ಫ್ಲೇಮ್ ಕಡಿಮೆ ಇಟ್ಟಿರಿ, ಇಲ್ಲ ಅಂದರೆ ಸೀದೋಗ್ಬಿಡುತ್ತೆ ಧನಿಯಾ ಅದೆಲ್ಲ. ಈಗ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಇದನ್ನು ರುಬ್ಕೊಂಡಿದ್ದೀನಿ. ಈಗ ಅದೇ ಕಡಾಯಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ನಾನು ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ತಾ ಇದ್ದೀನಿ. ನಾನು ವೆಯ್ಟ್ ಲಾಸ್ ಜರ್ನಿ ಸ್ಟಾರ್ಟ್ ಮಾಡಿದಾಗ್ಲಿಂದ ತುಂಬಾ ಎಣ್ಣೆ ಕಮ್ಮಿ ಯೂಸ್ ಮಾಡ್ತೀನಿ ನಾನು. ಬಟ್ ಮನೇಲಿ ಎಲ್ರಿಗೂ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಇಲ್ಲ ಬೈಸ್ಕೊಳ್ತೀನಿ ಮನೇಲಿ, ನೀನು ತಿನ್ನಲ್ಲ ಅಂದರೆ ನಮಗೂ ಹಾಗೆ ಮಾಡಬೇಡ, ಕೊಬ್ಬರಿ ಎಣ್ಣೆ ಏನಾಗಲ್ಲ ಅಂತಾರೆ. ಸೊ ಈಗ ಇದಕ್ಕೆ ಚಿಕನ್ ಎಲ್ಲ ಹಾಕ್ಕೊಳ್ತಾ ಇದ್ದೀನಿ. ಈ ರೆಸಿಪಿ ಅಂತೂ ಚಿಕ್ಕ ಮಕ್ಕಳಿಗೆ ತುಂಬಾನೇ ಇಷ್ಟ ಆಗುತ್ತೆ, ಸಖತ್ತಾಗಿರುತ್ತೆ ಅಂತಾನೆ ಹೇಳ್ತೀನಿ. ಒಂದ್ಸಲ ನೀವು ಟ್ರೈ ಮಾಡಿ. ಆಗಲೇ ಹೇಳ್ದಾಗೆ ಇದಕ್ಕೂ ಸಹ ಉಪ್ಪು ಹಾಗೆ ಅರಿಶಿನ ಪುಡಿ ಹಾಕ್ತಾ ಇದ್ದೀನಿ. ನೋಡಿ, ಆಲ್ರೆಡಿ ನೀರು ಎಷ್ಟೊಂದು ಬಿಟ್ಕೊಳ್ತಾ ಇದೆ. ಚಿಕನ್ನಲ್ಲಿ ತುಂಬಾನೇ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೀವು ಆ ನೀರು ಬಿಟ್ಕೊಳ್ಳುತ್ತಲ್ಲ ಅದು ಮತ್ತೆ ಆವಿಯಾಗಿ ಹೋಗೋವರೆಗೂ ಕುಕ್ ಮಾಡ್ಕೋಬೇಕು. ಇಲ್ಲಾಂದ್ರೆ ಸ್ಮೆಲ್, ನೀಚ್ ವಾಸನೆ ಅಂತ ಏನ್ ಹೇಳ್ತೀವಿ ಅದಿರುತ್ತೆ, ತಿನ್ಬೇಕು ಅಂತ ಅನ್ಸಲ್ಲ ನಾನ್ ವೆಜ್ಜು. ಈ ರೀತಿ ನೀಚ್ ವಾಸನೆ ಎಲ್ಲ ಹೋಗೋ ಹಾಗೆ ಮಾಡ್ಕೊಂಡ್ರೆ ಸಖತ್ತಾಗಿರುತ್ತೆ.
ಸೊ ಅಷ್ಟರಲ್ಲಿ ಏನು ಮಾಡ್ತಿದ್ಯಾ ಅಂತ ನನ್ನ ಹಸ್ಬೆಂಡ್ ಬಂದರು. ಯಾವಾಗಲೂ ಅಷ್ಟೇ ನಾನು ಅಡುಗೆ ಮಾಡುವಾಗ ಬಂದು ಬಂದು ನೋಡ್ತಾನೆ ಇರ್ತಾರೆ, ಏನು ಮಾಡ್ತಿದ್ಯಾ ಏನು ಎತ್ತ ಅಂತ. ಯಾವಾಗಲೂ ಜೋಕ್ ಮಾಡೋದು, ನಾನು ಅಡುಗೆ ಮಾಡುವಾಗಲೇ ಇರುತ್ತೆ ಇವ್ರದ್ದು. ತುಂಬಾ ತಮಾಷೆ ಮಾಡಿ ನನ್ನನ್ನು ರೇಗಿಸ್ತಾನೆ ಇರ್ತಾರೆ. ಎಲ್ಲರ ಮನೆಯಲ್ಲೂ ಹಸ್ಬೆಂಡ್ಸ್ ಇದೇ ರೀತಿ ಅಂತ ಅಂದ್ಕೊಳ್ತೀನಿ. ಆ್ಯಕ್ಚುಲಿ ನಮ್ಮ ಮಮ್ಮಿ ಅಡುಗೆ ಮಾಡುವಾಗ ನಮ್ಮ ಡ್ಯಾಡಿನೂ ಇದೇ ರೀತಿ ಮಾಡ್ತಾ ಇರ್ತಾರೆ. ಸೊ ಇದಾದಮೇಲೆ ಈಗ ನೋಡ್ತಾ ಇರ್ಬೋದು, ನೀರೆಲ್ಲ ಆವಿಯಾಗಿ ಹೋಗಿದೆ. ಇದರಲ್ಲಿ ಆಲ್ರೆಡಿ ಅರ್ಧ ಚಿಕನ್ ಬೆಂದಿದೆ. ಈಗ ರುಬ್ಬಿಟ್ಟಿರ್ತೀನಲ್ಲ ಆ ಮಸಾಲಾನ ಅರ್ಧ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಚಿಕನ್ ಮಸಾಲ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ, ಎವರೆಸ್ಟ್ ಅವ್ರದ್ದು ಇದು. ಈಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಆಲ್ಮೋಸ್ಟ್ ಚಿಕನ್ ಒಂದು ಮುಕ್ಕಾಲು ಭಾಗ ಬೆಂದಿದೆ ಅಂತಾನೆ ಹೇಳ್ಬೋದು. ಗ್ಯಾಸ್ ಫ್ಲೇಮ್ ಲೋ ಅಲ್ಲಿಟ್ಟೆ ಚಿಕನ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ನೀವು ತುಂಬ ಹೈ ಫ್ಲೇಮಲ್ಲಿ ಒಂದೇ ಸಲ ಅಡುಗೆ ಮಾಡಿಬಿಟ್ರೆ ಚಿಕನ್ ಒಂದು ಸ್ವಲ್ಪನೂ ರುಚಿ ಇರೋದಿಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಅಂದರೆ ಸ್ವಲ್ಪ ಅಷ್ಟೇ, ಒಂದು ಸಣ್ಣ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕಿದ್ದೀನಿ ಅಷ್ಟೇ. ನೀಟಾಗಿ ಇನ್ನೊಂದ್ಸಲ ಮಸಾಲ ಎಲ್ಲ ಚಿಕನಿಗೆ ಇಟ್ಕೋಬೇಕು ಅಂತ. ಇದೆಲ್ಲ ಆಗಿ ಒಂದೆರಡೇ ಎರಡು ನಿಮಿಷ ಈ ರೀತಿ ಕುದಿಸ್ಕೊಂಡು ಬಿಟ್ರೆ ಹಾಗೇ ಹೋಯ್ತು. ಸೂಪರ್ ಟೇಸ್ಟಿ ಆಗಿರ್ತಕ್ಕಂತಹ ಚಿಕನ್ ಡ್ರೈ ರೆಡಿ ಆಗೋಯ್ತು. ಈಗ ನಾನು ಬಿರಿಯಾನಿ ಮಾಡ್ಕೊಳ್ಳೋಣ ಅಂತೇಳಿ ಒಂದು ನಾಲ್ಕು ಈರುಳ್ಳಿ ಹೆಚ್ಕೊಂಡಿದ್ದೀನಿ, ಸ್ವಲ್ಪ ಹಸಿರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಏಲಕ್ಕಿನ ರುಬ್ಕೊಳ್ತಾ ಇದ್ದೀನಿ. ಇವತ್ತು ನಮ್ಮ ಮನೇಲಿ ಕೊತ್ತಂಬರಿ ಸೊಪ್ಪು ಪುದೀನ ಏನೂ ಇಲ್ಲ, ಹಾಗಾಗಿ ಅದನ್ನು ಹಾಕಿಲ್ಲ ಚಿಕನ್ನಿಗೆ. ಈಗ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಎಲ್ಲ ಕಾದ ನಂತರ ಇದಕ್ಕೆ ನಾನು ಜೀರಿಗೆನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚಿಕನ್ ಬಿರಿಯಾನಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡ್ತಾ ಇದ್ದೀನಿ. ಈಗ ಇದಕ್ಕೆ ಚಕ್ಕೆ ಲವಂಗ ಏಲಕ್ಕಿ ಒಂದು ಸ್ವಲ್ಪ ಹಾಕ್ಕೊಂಡೆ. ಈಗ ಹಸಿರು ಮೆಣಸಿನ್ಕಾಯಿ ಟೇಸ್ಟಿಗೆ ಅಷ್ಟೇ ಒಂದು ಮೂರೇ ಮೂರು ಹಸಿರು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬಿರಿಯಾನಿ ಅಂತೂ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಫಸ್ಟ್ ಟೈಮ್ ನಾನು ಈ ರೀತಿ ಬೇರೆ ಥರ ರೆಸಿಪಿನ ಟ್ರೈ ಮಾಡಿದೆ, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈಗ ಇದಕ್ಕೆ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ನಾಲ್ಕು ಈರುಳ್ಳಿ ಆದರೆ ಸಾಕು. ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಮಾಡಬೇಕು, ಗೋಲ್ಡನ್ ಬ್ರೌನ್ ಆಗೋವರೆಗೂ ಸಹ ನೀಟಾಗಿ ಫ್ರೈ ಮಾಡ್ಕೋಬೇಕು. ಬಿರಿಯಾನಿಗೆ ಈರುಳ್ಳಿ ಉದ್ದುದ್ದ ಹೆಚ್ಚಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ತಿನ್ನುವಾಗ. ಹಾಗಾಗಿ ಬಿರಿಯಾನಿಗೆ ಈರುಳ್ಳಿ ಉದ್ದುದ್ದಕ್ಕೆ ಹೆಚ್ಕೊಳ್ತೀನಿ. ಈಗ ಸ್ವಲ್ಪ ಮಸಾಲೆ ಎತ್ತಿಟ್ಕೊಂಡಿದ್ದೆ ಡ್ರೈದು, ಅದಕ್ಕೆ ಎರಡು ಟೊಮೊಟೊ ಹಾಕಿ ರುಬ್ಕೊಳ್ತಾ ಇದ್ದೀನಿ.
ನೋಡಿ, ಈಗ ರುಬ್ಕೊಂಡಿರ್ತಕ್ಕಂತಹ ಚಕ್ಕೆ, ಲವಂಗ, ಏಲಕ್ಕಿ ಹಾಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನಿತ್ತು ಈ ಮಿಕ್ಸ್ಚರ್ನ ಹಾಕಿ ಹಸಿ ವಾಸನೆ ಹೋಗುವವರೆಗೂ ಸಹ ಇದನ್ನ ಸ್ವಲ್ಪ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದಾದ್ಮೇಲೆ ಮಸಾಲ ಏನ್ ರುಬ್ಬಿಟ್ಕೊಂಡಿದ್ವಿ ಟೊಮೆಟೊ ಹಾಗೆ ಡ್ರೈದು, ಅದನ್ನ ಸಹ ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನ ಆ್ಯಡ್ ಮಾಡಿ ಇದಕ್ಕೆ ಅರಿಶಿಣದ ಪುಡಿ, ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ನಿಮಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ನೋಡಿ ಹಾಕೊಳ್ಳಿ. ಹಾಗೆ ಇದಕ್ಕೆ ಎಷ್ಟು ಬೇಕೋ ಅಷ್ಟು ಚಿಕನ್ ಪೀಸಸ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಆಲ್ಮೋಸ್ಟ್ ಸ್ವಲ್ಪ ಸ್ಕಿನ್ ಇರ್ತಕ್ಕಂಥ ಚಿಕನ್ ಬಿರಿಯಾನಿಗೆ ಹಾಕೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆ ಥರ ಪೀಸ್ಗಳನ್ನೇ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ನೀಟಾಗಿ ಫ್ರೈ ಮಾಡಬೇಕು. ಹಾಗೆ ಚೆನ್ನಾಗಿರುತ್ತೆ ಅಂತ ಒಂದು ಸ್ವಲ್ಪ ಗೋಡಂಬಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಎರಡು ಲೋಟದಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ. ತೊಳೆದು ಒಂದು ಅರ್ಧ ಗಂಟೆ ನೆನೆ ಇಟ್ಟಿದ್ದೆ. ಆ ಅಕ್ಕಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ನಮ್ಮ ಮನೇಲಿ ಬೆಳೆದಿರ್ತಕ್ಕಂಥ ಅಕ್ಕಿ ಇದು. ಎರಡು ಲೋಟ ಅಕ್ಕಿಗೆ ಜಸ್ಟ್ ಮೂರು ಲೋಟ ನೀರನ್ನ ಹಾಕ್ತೀನಿ ಅಷ್ಟೇ. ಮೂರು ಲೋಟ ನೀರನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದ್ರೆ ಆ್ಯಡ್ ಮಾಡ್ಕೊಳ್ಳಿ, ಟೇಸ್ಟ್ ನೋಡ್ಕೊಂಡು ಇವಾಗಲೇ. ಸೊ ಬಿರಿಯಾನಿ ಅಂತೂ ಕಲರ್ ಸಖತ್ತಾಗಿ ಬಂದಿತ್ತು, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಇದ್ದಿದ್ರೆ ಇನ್ನೂ ಚೆನ್ನಾಗಾಗೋದು. ನಮ್ಮ ಮನೇಲಿ ಇವತ್ತು ತಂದಿಲ್ಲ, ಹಾಗಾಗಿ ಆ್ಯಡ್ ಮಾಡಿಲ್ಲ. ಈಗ ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿ ಜಸ್ಟ್ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ನಮ್ಮ ಮನೆಯಲ್ಲಿ ಇರೋ ಅಕ್ಕಿಗೆ ನಿಮ್ಮ ಮನೆಯಲ್ಲಿ ಇರ್ತಕ್ಕಂಥ ಅಕ್ಕಿಗೆ ಎಷ್ಟು ವಿಷಲ್ ಅಂತ ನಿಮಗೆ ಗೊತ್ತಿರುತ್ತೆ. ಸೊ ನೋಡಿ, ಬಿರಿಯಾನಿ ಸಖತ್ತಾಗಿದೆ. ಕುಕ್ಕರಿಂದ ತೆಗೆದ್ಬಿಟ್ಟು ಈ ರೀತಿ ಮೇಲೆ ಕೆಳಗಡೆ ಎಲ್ಲ ಮಿಕ್ಸ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಅದು ಅಷ್ಟು ಚೆನ್ನಾಗಿರಲ್ಲ. ನಿಮಗೆ ಗೊತ್ತಿರುತ್ತೆ, ಕುಕ್ಕರಲ್ಲಿ ಮಸಾಲ ಎಲ್ಲ ಮೇಲ್ಗಡೆ ಬಂದ್ಬಿಟ್ಟಿರುತ್ತೆ. ಸಖತ್ತಾಗಿ ಬಂದಿತ್ತು ಬಿರಿಯಾನಿ ಮಾತ್ರ, ಉದುರು ಉದುರಾಗಿ ಟೇಸ್ಟ್ ಅಂತೂ ಸಖತ್ತಾಗಿತ್ತು ಅಂತಾನೆ ಹೇಳ್ಬೋದು. ನಾನು ಸಾಂಬಾರ್ ಮಾಡೋದನ್ನ ಅಷ್ಟೇ ಬಿಟ್ಟಿದ್ದೆ. ಸೊ ನಮ್ಮಮ್ಮ ಸಾಂಬಾರು ನಾನು ಮಾಡ್ತೀನಿ ಅಂತ ಹೇಳಿದ್ರು, ಹಾಗಾಗಿ ನಮ್ಮಮ್ಮ ಸಾಂಬಾರು ಮಾಡಿದ್ರು. ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು ಕೂಡ, ಘಮ ಘಮ ಅಂತ ಹೇಳ್ತಾ ಇತ್ತು ಅಂತ ಇತ್ತು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಅಷ್ಟರಲ್ಲಿ ನಮ್ಮ ಮನೇಲಿ ಅಡಿಕೆ ಕೊಯ್ಯಕ್ಕೆ ಹೋಗಿದ್ರಲ್ಲ, ಸೊ ಬರ್ತಾನೆ ಇತ್ತು ಲೋಡ್ ಮೇಲೆ ಲೋಡು. ಅದನ್ನ ಅನ್ಲೋಡ್ ಮಾಡ್ತಾ ಇದ್ರು. ನಮ್ಮ ರಾಕಿಗಂತೂ ತುಂಬಾನೇ ಕ್ಯೂರಿಯಾಸಿಟಿ, ಯಾವಾಗ್ಲೂ ಅಷ್ಟೇ ಮನೆಗೆ ಈ ರೀತಿ ಕೆಲಸ ಎಲ್ಲ ಮಾಡ್ತಾ ಇದ್ರೆ ಅವನಿಗೆ ತುಂಬಾನೇ ಖುಷಿ ಅಂದ್ರೆ ಖುಷಿ. ಇಲ್ಲಾಂದ್ರೆ ಫುಲ್ ಡಲ್ ಆಗಿರ್ತಾನೆ. ಅವನಿಗೆ ಜನ ಇರಬೇಕು, ಜನ ಇದ್ರೆ ತುಂಬಾನೇ ಖುಷಿ ಆಗುತ್ತೆ. ಒಬ್ಬನೇ ಇರೋದಕ್ಕಂತೂ ಇಷ್ಟನೇ ಪಡೋದಿಲ್ಲ.
ಆ್ಯಕ್ಚುಲಿ ನಿಮಗೆಲ್ಲ ಗೊತ್ತಿದ್ದೇ ಇದೆ, ಮಾಮಾ ಅರ್ತ್ ಅವ್ರದ್ದು buy one get one sale ನಡೀತಾ ಇದೆ. ಸೊ ಹಾಗಾಗಿ ನಾನು ಕೆಲವೊಂದು ಪ್ರಾಡಕ್ಟ್ಸ್ನ ತರಿಸ್ಕೊಂಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಇವತ್ತು ಆ ಪ್ರಾಡಕ್ಟ್ ನನಗೆ ಡೆಲಿವರಿ ಆಯಿತು. ಸೊ ಹಾಗಾಗಿ ನಿಮಗೂ ತೋರಿಸೋಣ ಅಂತೇಳಿ ಒಂದು ಈ ವ್ಲಾಗಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ. ನಾನು ಯೂಸ್ ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ನ ನಾನು ದುಡ್ಡು ಕೊಟ್ಟು ತರಿಸ್ಕೊಂಡಿರ್ತಕ್ಕಂಥದ್ದು. Mamaearth ಅವ್ರದ್ದು buy one get one sale ನಡೀತಾ ಇದೆ, ಹಾಗಾಗಿ ತುಂಬಾ ಕಡಿಮೆ ರೇಟ್ ಬೀಳುತ್ತೆ. ಸೊ ಇವಾಗ ನೀವು ಆರ್ಡರ್ ಮಾಡಿದರೆ ನಿಮಗೆ ಕಡಿಮೆ ಪ್ರೈಸಲ್ಲೇ ಸಿಗುತ್ತೆ. ಸೊ ನನ್ನ ಸ್ಕಿನ್ ಬಂದುಬಿಟ್ಟು ತುಂಬಾ ಸೆನ್ಸಿಟಿವ್ ಸ್ಕಿನ್, ತುಂಬ ಪಿಂಪಲ್ ಎಲ್ಲ ಆಗ್ತಾ ಇರುತ್ತೆ. ನನ್ನ ಸ್ಕಿನ್ಗೆ ಬೇಗ ಕ್ರೀಮ್ಸ್ ಎಲ್ಲ ಅಡ್ಜಸ್ಟ್ ಆಗೋದಿಲ್ಲ. ಸೊ ಹಾಗಾಗಿ ನಾನು ಹಾಗಾಗಿ ನಾನು ಡರ್ಮಟಾಲಜಿಸ್ಟ್ ಅವ್ರದ್ದೇ ಫಸ್ಟಿಗೆ ಸನ್ಸ್ಕ್ರೀನ್, ಮಾಯ್ಶ್ಚರೈಸರ್ ಎಲ್ಲ ಅವ್ರದ್ದೇ ಯೂಸ್ ಮಾಡ್ತಾ ಇದ್ದೆ. ಬಟ್ ಅದಾದಮೇಲೆ Mamaearth ಅವ್ರದ್ದು ಟ್ರೈ ಮಾಡಿದೆ, ಇದು ನನ್ನ ಸ್ಕಿನ್ಗೆ ಸೂಟ್ ಆಯಿತು, ಹಾಗಾಗಿ ಅವ್ರದ್ದೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದರ್ವೈಸ್ ಅಕ್ವಾಲಾಜಿಕಾ ಅವ್ರದ್ದು ಕೂಡ ಚೆನ್ನಾಗೇ ಇದೆ, ಬಟ್ Mamaearth ಅವ್ರದ್ದೇ ನಾನು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡ್ತಾ ಇರೋದು. ಸನ್ಸ್ಕ್ರೀನ್ ಆಗಿರಬಹುದು, ಸೀರಮ್ಸ್ ಆಗಿರಬಹುದು, ಆಮೇಲೆ ಮಾಯ್ಶ್ಚರೈಸರ್ ಆಗಿರ್ಬೋದು, ಎಲ್ಲ Mamaearth ಅವ್ರದ್ದೇ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವು ಹತ್ತಿರದಿಂದ ನೋಡ್ಬೋದು ನನಗೆ ಸ್ಕಿನ್ಗೆ ಎಷ್ಟು ಪಿಂಪಲ್ಸ್ ಆಗಿದೆ. ಇವಾಗ ಸ್ವಲ್ಪ ಹುಷಾರಿಲ್ಲ, ಫೀವರ್ ಎಲ್ಲ ಆಗಿದೆ ಅಂತೇಳಿ ಇನ್ನೂ ಒಂದು ಎರಡು ಮೂರು ಪಿಂಪಲ್ಸ್ ಎಕ್ಸ್ಟ್ರಾನೇ ಆಗಿಬಿಟ್ಟಿದ್ದಾವೆ. ಸ್ಟಾರ್ಟಿಂಗ್ ಒಂದು ಸಿಕ್ಕಾಪಟ್ಟೆ ಪಿಂಪಲ್ ಆಗ್ತಾಯಿತ್ತು ನನಗೆ. Mamaearth ಅವ್ರದ್ದು ನಾನು ಈ ಟೂ ಸಿರಮ್ಸ್ನ ಯೂಸ್ ಮಾಡಿದ ಮೇಲೆ ನನಗೆ ತುಂಬಾ ಚೇಂಜಸ್ ಆಗಿದೆ ನನ್ನ ಸ್ಕಿನ್ನಲ್ಲಿ. ಆ ಒಂದು ಅದೇನಂತಾರೆ ಕಾಲಜಿನ್ ಪ್ರಾಪರ್ಟಿ ಬಿಲ್ಡ್ ಮಾಡಿದೆ. ಹಾಗೆ ನನ್ನ ಸ್ಕಿನ್ನಲ್ಲಿರ್ತಕ್ಕಂತಹ ಮಾಯ್ಶ್ಚರ್ ಕಂಟೆಂಟ್ ಆಗಿರಬಹುದು, ಗ್ಲೋ ಆಗಿರಬಹುದು ಬಂದಿದೆ. ಹಂಡ್ರೆಡ್ ಅಂದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನನಗೆ ಸಿಕ್ಕಿದೆ. ಒಂದು ತ್ರೀ ಟು ಫೋರ್ ಮಂತ್ಸಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ಸೊ ಒಂದೇ ಸಲ ರಿಸಲ್ಟ್ ಸಿಗಲ್ಲ. ಒಂದಿನ ಹಚ್ಚಿದ ತಕ್ಷಣ ಅಯ್ಯೋ ನನ್ನ ಸ್ಕಿನ್ನಲ್ಲಿ ಏನೋ ಚೇಂಜಸ್ ಆಗಿಲ್ಲ ಅಂತ ನೀವು ಅಂದ್ಕೊಂಡ್ರೆ ಅದು ಸುಳ್ಳು. ಸೊ ತುಂಬಾ ದಿನ ಯೂಸ್ ಮಾಡಬೇಕಾಗುತ್ತೆ. ಅಟ್ಲೀಸ್ಟ್ ಒಂದು ತ್ರೀ ಮಂತ್ಸ್ ಯೂಸ್ ಮಾಡಿದರೆ ನಿಮಗೆ ಆ ಪ್ರಾಡಕ್ಟ್ಸಿಂದು ರಿಸಲ್ಟ್ ಗೊತ್ತಾಗುತ್ತೆ. ಸೊ ತಡ ಮಾಡದೆ ತೋರಿಸ್ಬಿಡ್ತೀನಿ ನಿಮಗೆ ನಾನು ಏನೇನು ತರಿಸ್ಕೊಂಡಿದ್ದೀನಿ ಅಂತೇಳಿ. ಸೊ ಇದು ಬಂದುಬಿಟ್ಟು rice water dewy sunscreen ಅಂತೇಳಿ. ನಾನು ಇವಾಗ ಪ್ರೆಸೆಂಟ್ ಇದನ್ನೇ ಯೂಸ್ ಮಾಡ್ತಾ ಇರೋದು ಸನ್ಸ್ಕ್ರೀನ್. ಸೊ ಇದರಲ್ಲಿ ರೈಸ್ ವಾಟರ್ ಇರೋದ್ರಿಂದ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹಾಗೆ ಇದರಲ್ಲಿ ನಿಯಾಸ ನಿಯಾಸಿನಮೈಡ್ ಕೂಡ ಇದೆ. ಮತ್ತು ಇದು S P F fifty P A plus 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 ಇದೆ. And made safe, dermatologically tested and suits all skin types. ಇದರಿಂದ glass skin, Korean glass skin ಅಂತೇಳಿ ನೀವು ಕೇಳ್ಬೋದು. ಅದು ರೈಸ್ ವಾಟರಿಂದನೇ ಅವರು ಮಾಡೋದು ಆ ರೀತಿ. ಸೊ ಹಾಗಾಗಿ ನನ್ ನನಗೆ ಬೇಸಿಕಲಿ ಈ ಸನ್ಸ್ಕ್ರೀನ್ ಇಷ್ಟ ಆಯಿತು. ಫಸ್ಟಿಗೆ ನಾನು Mamaearth ಅವ್ರದ್ದು ವಿಟಮಿನ್ ಸಿ ಸನ್ಸ್ಕ್ರೀನ್ನ ಯೂಸ್ ಮಾಡ್ತಾ ಇದ್ದೆ. ಸೊ ಈಗ ನಾನು ಇದನ್ನೇ ಯೂಸ್ ಮಾಡ್ತಾ ಇದ್ದೀನಿ ಅಟ್ ಪ್ರೆಸೆಂಟು.
ಪ್ಯಾಕೇಜಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾಗಾಗಿ ತೆಗಿಯೋಕ್ಕೆ ಬರ್ತಾ ಇಲ್ಲ. ತುಂಬಾ ಚೆನ್ನಾಗಿದೆ ಈ ಸನ್ಸ್ಕ್ರೀನ್ ಬಂದ್ಬಿಟ್ಟು ಫಿಫ್ಟಿ ಗ್ರಾಮ್ಸ್ ಬರುತ್ತೆ. ಈ ರೀತಿ ಒಂದು ಪಂಪ್ ಕೊಟ್ಟಿರ್ತಾರೆ, ನೀವು ನೋಡ್ತಾ ಇರಬಹುದು. ಆಮೇಲೆ ಇದ್ರ ಟೆಕ್ಸ್ಚರ್ ಅಂತೂ ತುಂಬ ಚೆನ್ನಾಗಿದೆ, non greasy and non oily. ಮತ್ತು ಆ ಒಂದು ವೈಟ್ ಕ್ಯಾಸ್ಟ್ ಅನ್ನೋದು ನಿಮಗೆ ಕೊಡೋದಿಲ್ಲ ಈ ಸನ್ಸ್ಕ್ರೀನು. ಸ್ಕಿನ್ ಒಂಥರ ಗ್ಲೋ ಗ್ಲೋ ಅನಿಸುತ್ತೆ ಇದನ್ನು ಅಪ್ಲೈ ಮಾಡಿದ ಮೇಲೆ. ತುಂಬಾ ಇಷ್ಟ ಆಗೋಯ್ತು ನನಗೆ. ಫಸ್ಟಿಗೆ ವಿಟಮಿನ್ ಸಿ ಅವ್ರದ್ದು, ಇವ್ರದ್ರಲ್ಲೇ ವಿಟಮಿನ್ ಸಿ ಸನ್ಸ್ಕ್ರೀನ್ ಯೂಸ್ ಮಾಡ್ತಾ ಇದ್ದೆ, ಅದು ಕೂಡ ತುಂಬಾ ಚೆನ್ನಾಗಿದೆ. ಸ್ವಲ್ಪ ಥಿಕ್ ಕನ್ಸಿಸ್ಟೆನ್ಸಿ ಇದೆ ಅದು. ಇದು ಅದಕ್ಕಿಂತ ಒಂದು ಸ್ವಲ್ಪ ಕಾಸ್ಟ್ಲಿ ಇದೆ ಆ್ಯಕ್ಚುಲಿ. ಇದ್ರ ಪ್ರೈಸ್ ಬಂದುಬಿಟ್ಟು four forty nine, four fifty rupees ಇದೆ. ಜಸ್ಟ್ ಫಿಫ್ಟಿ ಗ್ರಾಮ್ಸಿಗೆ ನಿಮಗೆ ಫೋರ್ ಫಿಫ್ಟಿ ರುಪೀಸ್ ಇದೆ. ಆ್ಯಕ್ಚುಲಿ ಲೋಕಲ್ ಸ್ಟೋರ್ಸಲ್ಲೆಲ್ಲ ತೊಗೊಂಡ್ರೆ ನಿಮಗೆ ಫೋರ್ ಫಿಫ್ಟಿ ರುಪೀಸೇ ಚಾರ್ಜ್ ಮಾಡ್ತಾರೆ. Buy one get one free ಸೇಲಲ್ಲಿ ನಾನು ಎರಡು ತೊಗೊಂಡೆ, ನನಗೊಂದು ನನ್ನ ಸಿಸ್ಟರಿಗೊಂದು. ಸೊ ಹಾಗಾಗಿ ನನಗೆ ಫೋರ್ ಫಿಫ್ಟಿ ರುಪೀಸ್ಗೆ ಎರಡು ಸಿಕ್ಕಿದೆ, ಅಂದರೆ two twenty five rupees each ಬಿದ್ದಿದೆ ಅಂತಲೇ ಹೇಳಬಹುದು. ಸೊ ತುಂಬಾ ಒಳ್ಳೆ ಆಫರು ನಡೀತಾ ಇದೆ. ಮಾಮಾ ಅರ್ತ್ ಅವ್ರ ವೆಬ್ಸೈಟಲ್ಲಿ ಹೋಗಿ ನೀವು ಚೆಕ್ ಮಾಡಿದರೆ ನಿಮಗೂ ಸಿಗುತ್ತೆ. ಸಕ್ಕತ್ತಾಗಿದೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಾನು ತೋರಿಸ್ತೀನಿ ಸ್ಕಿನ್ ಕರೆಕ್ಟ್ ಫೇಸ್ ಸಿರಮ್ ಇದು. ಇದಂತೂ ನಾನು ತುಂಬಾ ಕೆಲಸ ಮಾಡಿದೆ ಅಂತಲೇ ಹೇಳ್ಬೋದು. ನಾನು ಸ್ಟಾರ್ಟಿಂಗು ನನ್ನ ಸ್ಕಿನ್ ಮೇಲ್ಗಡೆ ಸ್ವಲ್ಪ ಆ್ಯಕ್ನಿ ಪ್ರೋನ್ ಎಲ್ಲ ಇತ್ತು, ಹಾಗಾಗಿ ನಾನು ಆರ್ಡರ್ ಮಾಡ್ಕೊಂಡಿದ್ದೆ ಈ ಸಿರಮ್ನ. ಇವಾಗ ಆಲ್ರೆಡಿ ಒನ್ ಬಾಟಲ್ ಖಾಲಿ ಮಾಡಿ ಮುಗಿಸಿದ್ದೀನಿ, ಒಂದು ಸ್ವಲ್ಪನೂ ಇಲ್ಲ. ಇದು already second bottle. Skin correct face serum with ten percent niacinamide and ginger extract ಇದೆ ಇದರಲ್ಲಿ, for acne marks and scars. So ಇದು ನನಗೆ ತುಂಬಾ ಪಿಂಪಲಿಂದು ಮಾರ್ಕ್ಸ್ ಎಲ್ಲ ಆಗ್ಬಿಟ್ಟಿತ್ತು, ಹಾಗಾಗಿ ನನಗೆ ಬೇರೆ ಸಿರಮ್ಸ್ ಎಲ್ಲ ತುಂಬಾ ಟ್ರೈ ಮಾಡಿದ್ದೀನಿ, ನನಗೆ ಸೂಟೇ ಆಗಲ್ಲ, ಪಿಂಪಲ್ ಹಾಗೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಮಾಮಾ ಅರ್ಥದ್ದು ನನಗೆ ಪಿಂಪಲ್ ಏನೂ ಆಗಿಲ್ಲ, ಹಾಗಾಗಿ ನಾನು ಇದನ್ನು ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡ್ತಾ ಇದ್ದೀನಿ. ಡೈಲಿ ನಾನು ಫಸ್ಟು ಫೇಸ್ ವಾಶ್ ಆದ ನಂತರ ಮುಖನ ಒರೆಸ್ಕೊಂಡ್ಬಿಟ್ಟು ಟೋನರ್ ಹಚ್ಕೊಂಡು ಟೋನರ್ ಮೇಲ್ಗಡೆ ನಾನು ಈ ಸಿರಮ್ ಯೂಸ್ ಮಾಡ್ತೀನಿ. ಸಿರಮ್ ಆದಮೇಲೆ sunscreen must and should apply ಮಾಡ್ತೀನಿ. ಡೈಲಿ ನಾನು ಈ ಸಿರಮ್ನ ಯೂಸ್ ಮಾಡ್ತೀನಿ. ಸೊ ಇದು ಕಾಸ್ಟ್ಲಿ ಇದೆ ಆ್ಯಕ್ಚುಲಿ. ಇದ್ರ ಪ್ರೈಸ್ ಬಂದುಬಿಟ್ಟು ಸಿಕ್ಸ್ ಹಂಡ್ರೆಡ್ ಇದೆ, ಬಟ್ ನಿಮಗೆ ತುಂಬಾ ದಿನ ಬರುತ್ತೆ ಇದು. ಥರ್ಟಿ ಎಮ್ ಎಲ್ ಇದೆ ಇದು. ಥರ್ಟಿ ಎಮ್ ಎಲ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಆಗುತ್ತೆ. ತುಂಬ ಅಂದರೆ ತುಂಬಾ ದಿನ ಬಾಳಿಕೆ ಬರುತ್ತೆ ಇದು ಅಂತಲೇ ಹೇಳ್ಬೋದು. ಸುಮಾರು ನನಗೆ ಒಂದು ತ್ರೀ ಮಂತ್ಸ್ ಅಂತೂ ಬಂದಿದೆ ಇದು. ತ್ರೀ ಮಂತ್ಸ್ ಅಂದರೆ ವರ್ತ್ ಅಂತಲೇ ಹೇಳ್ಬೋದು. ಆ್ಯಂಡ್ ನನಗೆ ತುಂಬ ಅಂದರೆ ತುಂಬಾ ವರ್ಕ್ ಆಗಿದೆ ಇದು. ಆ್ಯಕ್ಚುಲಿ ನನ್ನ ಸ್ಕಿನ್ ಬಂದುಬಿಟ್ಟು ತುಂಬಾ ಆ್ಯಕ್ನಿ ಪ್ರೋನ್ ಸ್ಕಿನ್ ಅಂತ ಹೇಳಿದ್ನಲ್ಲ, ನನಗೆ ಪಿಂಪಲ್ ಮಾರ್ಕ್ಸ್ ಕೂಡ ಕಡಿಮೆ ಆಗಿದೆ, ಹಾಗೆ ಪಿಂಪಲ್ಸ್ ಕೂಡ ಆಗೋದೇ ಇಲ್ಲ. ಇದು ಖಾಲಿ ಆಗ ಆಲ್ರೆಡಿ ಒಂದು ವಾರ ಆಯಿತು. ಸೊ ಒಂದು ವಾರ ಹಚ್ಕೊಳ್ಳೋದು ಬಿಟ್ಟಿದ್ದಕ್ಕೆ ಆಲ್ರೆಡಿ ನೋಡಿ ಇಲ್ಲೊಂದು ಎರಡು ಪಿಂಪಲ್ ಬಂದಿದೆ. ಆ್ಯಂಡ್ ಫೀವರ್ ಬಂದಿರೋದ್ರಿಂದ ಈ ಸಿರಮ್ ಯೂಸ್ ಮಾಡಿರೋದಕ್ಕೆ ಒಂದೆರಡು ಪಿಂಪಲ್ ಬಂದುಬಿಟ್ಟಿದೆ. ಆ್ಯಂಡ್ ಇನ್ನೊಂದು ನಾನು ನೈಟ್ ಟೈಮ್ ಹಚ್ಕೊಳ್ತೀನಿ ಇದು skin illuminating face serum vitamin ಸಿದು.
ನೀವು ಕೇಳಿರ್ಬೋದು, ವಿಟಮಿನ್ ಸಿ ತುಂಬ ಜನ ಯೂಸ್ ಮಾಡ್ತಾರೆ ವಿಟಮಿನ್ ಸಿ ಸಿರಮ್ಸ್. Because ಇದರಲ್ಲಿ ಏನು ಇದರಿಂದ ಏನಾಗುತ್ತೆ ಅಂತ ಹೇಳಿದರೆ ಬ್ರೈಟನಿಂಗ್ ಆಗುತ್ತೆ ಆ್ಯಂಡ್ ಗ್ಲೋ ಬರುತ್ತೆ ಸ್ಕಿನ್ನಲ್ಲಿ. And vitamin vitamin C and turmeric ಇದೆ ಇದರಲ್ಲಿ. ಇದ್ರ ಪ್ರೈಸ್ ಕೂಡ ಅಷ್ಟೇ six hundred rupees, five ninety nine rupees. So buy one get one sale ಇರೋದ್ರಿಂದ ನಂದು ಎರಡು ಸಿರಮ್ ಕೂಡ ಖಾಲಿಯಾಗಿತ್ತು. ಹಾಗಾಗಿ ನಾನು ಬೈ ಒನ್ ಗೆಟ್ ಒನ್ ಇದೆಲ್ಲ ತೊಗೊಂಡೆ. Three hundred three hundred each ಬಿದ್ದಂಗೆ ಆಯಿತು ನನಗೆ. ಇದನ್ನು ನಾನು ಡೈಲಿ ನೈಟ್ ಹಚ್ಕೊಳ್ತೀನಿ. ಒನ್ ಆರ್ ಟು ಪಂಪ್ ತೊಗೊಂಡು ಡೈಲಿ ನೈಟ್ ಕ್ಲೀನಾಗಿ ಫೇಸ್ ವಾಶ್ ಮಾಡಿ ಹಚ್ಕೊತೀನಿ. ತುಂಬ ಅಂದರೆ ತುಂಬಾ ರಿಸಲ್ಟ್ ಸಿಕ್ಕಿದೆ ನಂಗೆ ನಿಜವಾಗ್ಲೂ. ಸ್ಕಿನ್ನ ಗ್ಲೋ ಆಗಿರ್ಬೋದು ಆ್ಯಂಡ್ ನನ್ನ ಸ್ಕಿನ್ ಬ್ರೈಟ್ ಆಗಿರಬಹುದು. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಈ ಸಿರಮ್ ನೀವು ಮಿಸ್ ಮಾಡಲೇಬೇಡಿ, ಖಂಡಿತ ಟ್ರೈ ಮಾಡಿರಿ. Mamaearth ಅವರು skin illuminating face serum vitamin C with turmeric ತುಂಬ ಚೆನ್ನಾಗಿದೆ. ನನಗಂತೂ ಮೋಸ್ಟ್ ಫೇವ್ರೆಟ್ ಸಿರಮ್ ಇದು. ನೈಟ್ ಟೈಮ್ ನಾನು ಡೈಲಿ ಅಪ್ಲೈ ಮಾಡ್ತೀನಿ. ಸೊ ಯಾ ಈ ಎರಡು ಪ್ರಾಡಕ್ಟ್ ತರಿಸ್ಕೊಂಡಿದ್ದಕ್ಕೆ ನನಗೆ ಕೆಲವೊಂದು ಫ್ರೀಯಾಗಿ ಕೊಟ್ಟಿದ್ದಾರೆ. ಅಂದರೆ ಏನು ದೊಡ್ಡ ದೊಡ್ಡ ಐಟಮ್ಸ್ ಏನು ಫ್ರೀಯಾಗಿ ಕೊಟ್ಟಿಲ್ಲ. ಆ್ಯಕ್ಚುಲಿ Mamaearth ಅವ್ರದ್ದು ಆನಿಯನ್ ಶಾಂಪೂ ಅಂತ ಇದು, ಆ್ಯಂಟಿ ಹೇರ್ ಫಾಲ್ ಕಂಟ್ರೋಲ್ ಅವ್ರದ್ದು ಟ್ರೈ ಮಾಡಲಿ ಅಂತೇಳಿ ಎರಡು ಎರಡು ಪ್ಯಾಕೆಟ್ ಕೊಟ್ಟಿದ್ದಾರೆ ಆ್ಯಕ್ಚುಲಿ. ಸೊ ಈ ಎರಡು ಪ್ಯಾಕೆಟು ಫ್ರೀಯಾಗಿ ಕೊಟ್ಟಿದ್ದಾರೆ. ಸೊ ಯಾ ಈ ಪ್ರಾಡಕ್ಟ್ಸ್ ಎಲ್ಲ ನಿಮಗೂ ಬೇಕಿದ್ದರೆ, ಲಿಂಕ್ ಬೇಕಿದ್ದರೆ ಕಾಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಪ್ರೊವೈಡ್ ಮಾಡ್ತೀನಿ. ಯಾವುದೇ ರೀತಿ ಸ್ಪಾನ್ಸರ್ಶಿಪ್ ವೀಡಿಯೋ ಅಲ್ಲ, ನಾನೇ ಯೂಸ್ ಮಾಡ್ತಕ್ಕಂಥ ಪ್ರಾಡಕ್ಟ್ಸ್ನ ನಿಮಗೆ ತೋರಿಸಿದ್ದು ಅಂತಲೇ ಹೇಳ್ತೀನಿ. ಸೊ ಇಷ್ಟ ಆಗಿತ್ತು ಇವತ್ತಿನ ವ್ಲಾಗ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ Subscribe ಮಾಡ್ಕೊಂಡಿಲ್ಲ, ಪ್ಲೀಸ್ Subscribe ಮಾಡ್ಕೊಳ್ಳಿ. ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನನ್ನ ನೆಕ್ಸ್ಟ್ ಬರೋ ವೀಡಿಯೋಸ್ ನಿಮಗೆ ಮಿಸ್ ಆಗೋದಿಲ್ಲ. ಸೊ ಪ್ಲೀಸ್ Subscribe ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.